ನಮಸ್ಕಾರ, ನೀವು ನೋಡ್ತೀರಾ ಆಕಾಶ್ ಯೂಟ್ಯೂಬ್. ಇವತ್ತಿನ ಕ್ಲಾಸ್ನಲ್ಲಿ BA 6ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಎನ್ವೈರನ್ಮೆಂಟಲ್ ಎಕನಾಮಿಕ್ DSC 16 ಪರಿಸರ ಅರ್ಥಶಾಸ್ತ್ರ ಅಂತಕ್ಕಂಥದ್ದು. ಈ ಒಂದು ಪರಿಸರ ಅರ್ಥಶಾಸ್ತ್ರದಲ್ಲಿ ಏನಪ್ಪಾ ಅಂತಂದ್ರೆ ನಾವು ಮೊದಲನೇ ಅಧ್ಯಾಯವಾದಂಥದ್ದು ಪರಿಸರ ಹಾಗೂ ಪರಿಸರದ ವಿಜ್ಞಾನ ಅಂತಕ್ಕಂಥದ್ದು ಈ ಒಂದು ಮೊದಲನೇ ಅಧ್ಯಾಯವಿದೆ. ಇಲ್ಲೇನಪ್ಪಾ ಅಂತಂದ್ರೆ ಈ ಒಂದು ಮೊದಲನೇ ಅಧ್ಯಾಯದಲ್ಲಿ ಏನಂದ್ರೆ ನಾವು ಇದರಲ್ಲಿ ಓದಬೇಕಂತ ವಿಷಯ ಏನಂದ್ರೆ ಪರಿಸರ ಅರ್ಥಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಯ ಬಗ್ಗೆ ಏನಂದ್ರೆ ನಾವು ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಪರಿಸರ ಅರ್ಥಶಾಸ್ತ್ರದ ಸ್ವರೂಪ ಹಾಗೂ ವ್ಯಾಪ್ತಿಯಲ್ಲಿ ಮೊದಲನೇದಾಗಿ ಪೀಠಿಕೆ, ಪರಿಸರ ಎಂಬುದು ವಿಶಾಲವಾದಂತಹ ಅರ್ಥವನ್ನು ಪಡೆದಿರುವ ಪರಿಕಲ್ಪನೆಯಾಗಿದೆ. ಈ ಒಂದು ಪರಿಸರ ಅರ್ಥಶಾಸ್ತ್ರದಲ್ಲಿ ಏನಪ್ಪಾ ಅಂತಂದ್ರೆ ಪರಿಸರ ಅಂತಕ್ಕಂಥದ್ದು ಬಹಳ ವಿಶಾಲವಾದಂತಹ ಒಂದು ಅರ್ಥವನ್ನು ಪಡೆದಿರುವಂತಹ ಪರಿಕಲ್ಪನೆಯಾಗಿದೆ. ಅದೇ ರೀತಿ ನಮ್ಮ ಸುತ್ತಮುತ್ತಲಿನಿರ್ತಕ್ಕಂತಹ ವಾತಾವರಣ ಏನಪ್ಪಾ ಅಂತಂದ್ರೆ ಇರ್ತದಲ್ಲ, ಅವುಗಳಿಗೆ ನಾವೇನಂತೇವ್ರಿ ಪರಿಸರ ಅಂತಕ್ಕಂಥ ನಾವು ಅರ್ಥ ಮಾಡ್ಕೊಳ್ಬೋದು. ಹಾಗೆ ಭೂಮಿ ಆಗಿರ್ಬೋದು, ಜಲ ಸಂಪತ್ತಾಗಿರ್ಬೋದು, ಅರಣ್ಯ ಸಂಪತ್ತಾಗಿರ್ಬೋದು, ಮತ್ಸ್ಯ ಸಂಪತ್ತಾಗಿರ್ಬೋದು, ಖನಿಜಗಳಾಗಿರ್ಬೋದು, ತೈಲ ಆಗಿರ್ಬೋದು, ಗಾಳಿ ಆಗಿರ್ಬೋದು, ಹವಾಮಾನ, ವಾತಾವರಣ, ಪ್ರಾಣಿಗಳು, ಪಕ್ಷಿಗಳು, ಕೀಟಗಳು, ಹೀಗೆ ಮೊದಲಾದವು ಎಲ್ಲವೂ ಏನಪ್ಪಾ ಅಂತಂದ್ರೆ ಈ ಒಂದು ಪರಿಸರ ಅರ್ಥಶಾಸ್ತ್ರದ ವ್ಯಾಪ್ತಿಯೊಳಗೆ ಬರ್ತಿರ್ತಾವ. ಹೀಗಾಗಿ ಈ ಪ್ರಕಾರ ಪರಿಸರವು ಸಹ ನಿಸರ್ಗದ ಒಂದು ಕೊಡುಗೆಯಾಗಿದೆ ಅಂತಕ್ಕಂಥದ್ದು ಈ ಒಂದು ಪರಿಸರ ಅರ್ಥಶಾಸ್ತ್ರದ ಅಲ್ಲಿ ಪೀಠಿಗೆದಲ್ಲಿ ನೋಡ್ಬೋದು. ಇನ್ನೇನಪ್ಪಾ ಅಂತಂದ್ರೆ ಪರಿಸರ ಅರ್ಥಶಾಸ್ತ್ರದ ಸ್ವರೂಪದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇಲ್ಲೇನಪ್ಪಾ ಅಂತಂದ್ರೆ ಮಾನವ ಬಯಕೆಗಳನ್ನು ತೃಪ್ತಿಪಡಿಸಿಕೊಳ್ಳಲು ಕೊರತೆಯಿಂದಿರುವ ಸಂಪನ್ಮೂಲಗಳನ್ನು ಸಮಾಜವು ವಿನಿಯೋಗಿಸುವ ವಿಧಾನವನ್ನು ಅರ್ಥಶಾಸ್ತ್ರದ ಅಧ್ಯಯನದಲ್ಲಿ ಮಾಡ್ತೈತಿ. ಮಾನವನ ಬಯಕೆಗಳೇನಪ್ಪಾ ಅಂತಂದ್ರ ತೃಪ್ತಿಪಡಿಸಿಕೊಳ್ಳುವೋಸ್ಕರವಾಗಿ ಅದರ ಕೊರತೆಯಿಂದಿರುವಂತಹ ಸಂಪನ್ಮೂಲಗಳನ್ನು ಸಮಾಜದಲ್ಲಿ ವಿನಿಯೋಗಿಸುವಂಥ ವಿಧಾನವನ್ನು ನಾವು ಅರ್ಥಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತಾ ಆಗ್ತದ. ಹಿಂಗ ಸಂಪನ್ಮೂಲಗಳ ಕೊರತೆಯಿಂದಿರುವಿಕೆಯ ಆರ್ಥಿಕ ಸಮಸ್ಯೆಗಳ ಉದ್ಭವಕ್ಕೆ ಇದೊಂದು ಮೂಲ ಕಾರಣ. ಮನುಷ್ಯನು ನೈಸರ್ಗಿಕ ಸಂಪನ್ಮೂಲಗಳೊಂದಿಗೆ ಮತ್ತು ಜೀವರಾಶಿಯೊಡನೆ ಬದುಕುವ ಕ್ರಿಯೆಯನ್ನು ಪರಿಸರ ವಿಜ್ಞಾನವು ಅಭ್ಯಸಿಸುತ್ತದೆ. ಮಾನವರ ಬದುಕುವಿಕೆ ಹಾಗೂ ಅಭ್ಯುದಯಕ್ಕೆ ಅವಶ್ಯಕವಾಗಿರುವ ನೈಸರ್ಗಿಕ ಸಂಪನ್ಮೂಲಗಳು ಮತ್ತು ಜೀವರಾಶಿಗಳು ಪರಿಸರದ ಒಂದು ಕೊಡುಗೆಯಾಗಿವೆ. ಈ ಮಾನವ ಏನು ಬಳಸ್ತಿರ್ತಾನಲ್ಲ, ಈ ಒಂದು ಅವನ ಬದುಕಿಗಾಗಿ ಅಥವಾ ಅವನ ಅತ್ಯವಶ್ಯಕವಾದಂತಹ ನೈಸರ್ಗಿಕ ಸಂಪನ್ಮೂಲ ಆಗಿರ್ಬೋದು, ಇವೆಲ್ಲ ಏನಪ್ಪಾ ಅಂತಂದ್ರೆ ಈ ಒಂದು ಪರಿಸರದ ಜೀವರಾಶಿ ಒಂದು ಕೊಡುಗೆಯಾಗಿದೆ.
ಈ ಒಂದು ಪರಿಸರವು ಆರ್ಥಿಕ ಚಟುವಟಿಕೆಗಳಿಗೆ ಮೂಲ ಸಾಮಗ್ರಿಗಳೇನು ಮಾಡ್ತೈತಿ, ಇದು ಒದಗಿಸ್ತಿರ್ತೈತಿ. ಹಾಗೆ ಪರಿಸರ ಕೊಡುಗೆಗಳಾದಂತಹ ನೈಸರ್ಗಿಕ ಸಂಪನ್ಮೂಲಗಳಾಗಿರ್ಬೋದು ಹಾಗೂ ಜೀವರಾಶಿಯಾಗಿರ್ಬೋದು, ಆರ್ಥಿಕ ಚಟುವಟಿಕೆಗಳಾಗಿರ್ಬೋದು, ಹಾಗೆ ಸಂಪನ್ಮೂಲಗಳ ಕೊರತೆಯಾಗಿರ್ಬೋದು, ಮಾನವರ ಅಸ್ತಿತ್ವ ಮತ್ತು ಅಭ್ಯುದಯಕ್ಕೆ ಸಂಪನ್ಮೂಲಗಳ ಅತಿಯಾದ ಬಳಕೆಯಿಂದ ಸಂಭವಿಸುವ ದುಷ್ಪರಿಣಾಮಗಳು ಮೊದಲಾದ ಸಂಗತಿಗಳು ಪರಿಸರ ಅರ್ಥಶಾಸ್ತ್ರದ ಸ್ವರೂಪವನ್ನು ಏನ್ ಮಾಡ್ತೈತಿ, ನಿರ್ಧರಿಸುತ್ತದೆ ಅಂತಕ್ಕಂಥದ್ದು ಈ ಒಂದು ಪರಿಸರ ಅರ್ಥಶಾಸ್ತ್ರದ ಸ್ವರೂಪದಲ್ಲಿ ನಾವು ನೋಡ್ಬೋದು. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಈ ಒಂದು ಪರಿಸರ ಅರ್ಥಶಾಸ್ತ್ರದ ವ್ಯಾಪ್ತಿ ಅಂತಕ್ಕಂಥ ನೋಡೋಣ. ಈ ಒಂದು ಪರಿಸರ ಅರ್ಥಶಾಸ್ತ್ರದಲ್ಲಿ ವ್ಯಾಪ್ತಿ ಏನಪ್ಪಾ ಅಂತಂದ್ರೆ ಬಹಳಷ್ಟಿದೆ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಪರಿಸರ ಅರ್ಥಶಾಸ್ತ್ರವು ಬಹಳ ವಿಶಾಲವಾದ ವ್ಯಾಪ್ತಿಯನ್ನು ಪಡೆದುಕೊಂಡಿದೆ. ಅದು ಕ್ಷೇಮಾಭ್ಯುದಯ ಅರ್ಥಶಾಸ್ತ್ರ ಹಾಗೂ ಅಭಿವೃದ್ಧಿ ಸಿದ್ಧಾಂತಗಳ ನಡುವಿನ ಎಲ್ಲ ಶಾಖೆಗಳಿಗೆ ಇದೇನಂತರ ವ್ಯಾಪ್ತಿಸಿದೆ. ಅರ್ಥಶಾಸ್ತ್ರ ಹಾಗೂ ಪರಿಸರದ ನಡುವಣ ಪರಸ್ಪರ ಕ್ರಿಯೆಯು ಬಹುವಿಧವಾದದ್ದು. ಪರಿಸರ ಅರ್ಥಶಾಸ್ತ್ರವು ತನ್ನ ವ್ಯಾಪ್ತಿಯನ್ನು ಸೈದ್ಧಾಂತಿಕ ಮತ್ತು ಪ್ರಾಯೋಗಿಕ ಎರಡು ವಿಷಯಗಳಿಗೆ ಏನಪ್ಪಾ ಅಂತಂದ್ರೆ ಇದು ಒಳಗೊಂಡಿದೆ ಅಂತಕ್ಕಂಥದ್ದು. ಹೀಗಾಗಿ ಏನಪ್ಪಾ ಅಂತಂದ್ರೆ ಇಲ್ಲಿ ನಾವು ವ್ಯಾಪ್ತಿಗಳನ್ನ ನೋಡ್ಕೊತ ಹೋದಂತೆ ಒಂದಿಷ್ಟು ವ್ಯಾಪ್ತಿಗಳಿದಾವೆ. ಇಲ್ಲಿ ಯಾವ ರೀತಿ ಅಂತ ಇಲ್ಲಿ ಕೊಟ್ಟಿದ್ದಾರೆ ಅಂತ ನೋಡೋಣ. ಮೊದಲನೇ ವ್ಯಾಪ್ತಿ ಏನಪ್ಪಾ ಅಂತಂದ್ರೆ ಸಂಪನ್ಮೂಲಗಳ ಬಳಕೆ ಹಾಗೂ ಸಂರಕ್ಷಣೆ. ಈ ಒಂದು ಪರಿಸರ ಅರ್ಥಶಾಸ್ತ್ರದ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಮೊದಲನೇ ಪಾಯಿಂಟ್ ಆದಂಥದ್ದು ಸಂಪನ್ಮೂಲಗಳ ಬಳಕೆ ಹಾಗೂ ಸಂರಕ್ಷಣೆ ಯಾವ ರೀತಿ ಮಾಡ್ಬೋದು. ಈ ಒಂದು ಪರಿಸರ ಅರ್ಥಶಾಸ್ತ್ರವು ಸಂಪನ್ಮೂಲಗಳ ಬಳಕೆ ಹಾಗೂ ಸಂರಕ್ಷಣೆಯ ವಿಷಯಗಳ ನೆನಪಾ ಅಂತಂದ್ರೆ ಒಳಗೊಂಡಿರ್ತದ. ಹಾಗಾಗಿ ಉತ್ಪಾದನೆಯು ಹೆಚ್ಚಳ ಹಾಗೂ ಅಭಿವೃದ್ಧಿಯ ಸಾಧನೆಯ ದೃಷ್ಟಿಯಿಂದ ಸಂಪನ್ಮೂಲಗಳ ಹಿತಕರವಾದಂತಹ ಬಳಕೆಯು ಅತ್ಯಗತ್ಯವಾಗದು. ಉತ್ಪಾದನೆ ನಾವು ಹೆಚ್ಚಳ ಮಾಡ್ಕೊತ ಹೋದಂತೆ ಅಭಿವೃದ್ಧಿ ಸತ ಸಾಧನೆ ಆಗ್ತದ. ಹೀಗೋಸ್ಕರವಾಗಿ ಇದರ ಒಂದು ದೃಷ್ಟಿಯಿಂದ ಸಂಪನ್ಮೂಲಗಳ ಹಿತಕರವಾದಂಥ ನಾವು ಬಳಕೆ ಮಾಡ್ಕೊಂತ ಹೋದಂತೆ ಇದು ಒಂದು ಅತ್ಯಗತ್ಯವಾದದ್ದು. ಅದರಂತೆಯೇ ಸಂಪನ್ಮೂಲಗಳ ಸಂರಕ್ಷಣೆ ಸತ ಅತ್ಯವಶ್ಯಕವಾದದ್ದು. ಈ ನಾವು ನಮಗೆ ಹಿತಕರವಾದಂಥ ಬಳಕೆ ಏನಪ್ಪಾ ಅಂತಂದ್ರೆ ಅವಶ್ಯಕ ತಕ್ಕಂತ ಅಷ್ಟೇ ನಾವು ಬಳಸಿದ್ರೆ ಏನಪ್ಪಾ ಅಂತಂದ್ರೆ ಮುಂದಿನ ದಿನಮಾನಗಳೇ ಸತ ಈ ಸಂಪನ್ಮೂಲಗಳ ಸಂರಕ್ಷಣೆ ಮಾಡುವುದು ಸತ ನಮ್ಮಿಂದ ಅತ್ಯವಶ್ಯಕವಾಗಿದ್ದು. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ ಕ್ಷೇಮಾಭ್ಯುದಯ ಹಾಗೂ ಅರ್ಥಶಾಸ್ತ್ರದ ಶಾಖೆ. ಇಲ್ಲೇನಪ್ಪಾ ಅಂತಂದ್ರೆ ಪರಿಸರ ಅರ್ಥಶಾಸ್ತ್ರಕ್ಕೆ ಕ್ಷೇಮಾಭ್ಯುದಯ ಅರ್ಥಶಾಸ್ತ್ರದ ಒಂದು ಶಾಖೆ ಆಗ್ಯದ. ಈ ಒಂದು ಸಂಪನ್ಮೂಲಗಳ ಬಳಕೆಯೊಡನೆ ಆರ್ಥಿಕ ಚಟುವಟಿಕೆಗಳು ಮುಂದುವರೆದಂತೆ ಪರಿಸರ ಮಾಲಿನ್ಯವು ಸತ ಸಂಭವಿಸಬಹುದು. ಈ ಒಂದು ಅರ್ಥಶಾಸ್ತ್ರದ ಶಾಖೆಯಲ್ಲಿ ಏನಂತಂದ್ರೆ ಸಂಪನ್ಮೂಲಗಳ ಬಳಕೆ ಮಾಡ್ಕೊಂತ ಹೋದಂತ ಆರ್ಥಿಕ ಚಟುವಟಿಕೆಗಳನ್ನಪ್ಪ ಅಂತಂದ್ರೆ ಹೀಗೆ ಮುಂದೆ ಹೋಗ್ತಾ ಹೋದಂತೆ ಪರಿಸರದಲ್ಲಿ ಇರ್ತಕ್ಕಂಥ ಮಾಲಿನ್ಯವು ಸಹಿತ ಏನಪ್ಪಾ ಅಂತಂದ್ರೆ ಹೆಚ್ಚಾಗ್ಬೋದು. ಹೀಗಾಗಿ ಪರಿಸರ ಮಾಲಿನ್ಯವು ಸತ ಹಿತಕರವಾದಂಥ ಉತ್ಪಾದನಾ ವಿಧಾನಕ್ಕೆ ಅಡಚಣೆಯಾಗಿ ಕಾರ್ಯನಿರ್ವಹಿಸುತ್ತದೆ.
ಅಂದ್ರೆ ಪರಿಸರ ಮಾಲಿನ್ಯವು ಕಾರಣದಿಂದಾಗಿ ಆರ್ಥಿಕ ಕ್ಷೇಮಾಭ್ಯುದಯ ಏನು ಮಾಡ್ತದ, ಕಡಿಮೆ ಆಗ್ತದ. ಪರಿಸರದಲ್ಲಿ ಆಗ್ತಕ್ಕಂಥ ಮಾಲಿನ್ಯದಿಂದ ಏನಪ್ಪಾ ಅಂತಂದ್ರೆ ಆರ್ಥಿಕ ಕ್ಷೇಮಾಭ್ಯುದಯ ಸಹಿತ ಇದೇನು ಮಾಡ್ತದ, ಕಡಿಮೆ ಪ್ರಮಾಣದಲ್ಲಿ ಆಗ್ತಿರ್ತದ. ಇದರ ಪ್ರಕಾರ ಅರ್ಥಶಾಸ್ತ್ರದಲ್ಲಿ ಅರ್ಥವ್ಯವಸ್ಥೆಯಲ್ಲಿ ಉತ್ಪಾದನೆಯು ಹಿತಕರ ಮಟ್ಟದಿಂದ ವಿಮುಖಗೊಳ್ಳುವ ಕಾರಣವಾಗುವ ಪರಿಸರ ಮಾಲಿನ್ಯದಂತಹ ಅಡಚಣೆಯನ್ನು ಪರಿಸರ ಅರ್ಥಶಾಸ್ತ್ರವು ಅಧ್ಯಯನ ಮಾಡ್ತದ. ಹಿಂಗಾಗಿ ಪರಿಸರ ಅರ್ಥಶಾಸ್ತ್ರವು ಬಹಳ ವಿಸ್ತಾರವಾದ ಕ್ಷೇಮಾಭ್ಯುದಯ ಆರ್ಥಿಕ ಸೂಚ್ಯಂಕವನ್ನು ಒಳಗೊಂಡಿದೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಪರಿಸರ ಗುಣಮಟ್ಟದ ವೆಚ್ಚದಲ್ಲಿ ಅಭಿವೃದ್ಧಿ. ಇಲ್ಲಿ ಆರ್ಥಿಕ ಅಭಿವೃದ್ಧಿ ಸಾಧನೆಯ ಕಾರ್ಯದಲ್ಲಿ ಪರಿಸರವನ್ನು ಬಳಸಿಕೊಳ್ಳುವುದು ಒಂದು ಸಹಜ ಸ್ಥಿತಿ. ಆರ್ಥಿಕ ಪ್ರಗತಿಯು ಜೀವನ ಮಟ್ಟದ ಹೆಚ್ಚಳಕ್ಕೆ ಕಾರಣವಾಗುವುದು ಒಂದು ನಿಜ. ಇದರ ಪರಿಣಾಮವಾಗಿ ಮಿತಿಮೀರಿದ ಬಳಕೆಯ ಕಾರಣದಿಂದ ಹಾಗೂ ಉತ್ಪಾದನಾ ವಿಧಾನದ ಅವಿಭಾಜ್ಯ ಅಂಗಗಳಾಗಿರುವ ಕೆಲವು ಅಂಶಗಳಿಗೆ ಪರಿಸರ ಮಾಲಿನ್ಯವು ಸತಪ ಪರಿಣಮಿಸುತ್ತದೆ. ಇಲ್ಲಿ ಮಾನವ ಜನಸಂಖ್ಯೆ ಏನಪ್ಪಾ ಅಂತಂದ್ರೆ ಮಿತಿಮೀರಿದ ಬಳಕೆ ಮಾಡ್ಕೋದೋಸ್ಕರವಾಗಿ ಉತ್ಪಾದನೆ ಹಾಗೂ ಮತ್ತು ಅವಿಭಾಜ್ಯ ಅಂಗಗಳಾಗಿರುವ ಕೆಲವು ಅಂಶಗಳೇನಪ್ಪಾ ಅಂತಂದ್ರೆ ಈ ಒಂದು ಪರಿಸರ ಮಾಲಿನ್ಯಕ್ಕೆ ಇದನ್ನು ಸತ ಪರಿಣಮಿಸ್ತದ. ಆರ್ಥಿಕ ಅಭಿವೃದ್ಧಿಗೆ ಕ್ರಿಯೆಯು ಅತ್ಯಗತ್ಯವಾಗಿ ಪರಿಸರ ಮಾಲಿನ್ಯವು ಒಳಗೊಂಡಿರ್ತದ. ಇದೊಂದು ಪರಿಸ್ಥಿತಿ. ಆದ್ರೆ ಪರಿಸರ ಮಾಲಿನ್ಯವು ಹಿತಕರವಾದ ಉತ್ಪಾದನಾ ವಿಧಾನಗಳಿಗೆ ಅಡಚಣೆಗಳನ್ನು ಕೊಡುತ್ತದೆ ಹಾಗೂ ಜನರ ಕ್ಷೇಮಾಭ್ಯುದಯವನ್ನು ಕಡಿಮೆ ಮಾಡ್ತೈತಿ. ಮಾಲಿನ್ಯದ ಪರಿಣಾಮವಾಗಿ ಪರಿಸರದ ಗುಣಮಟ್ಟವು ಸತ ಇಳಿತೈತಿ. ಆದ್ದರಿಂದ ಮಾಲಿನ್ಯ ಮತ್ತು ಪರಿಸರ ಗುಣಮಟ್ಟದ ಕುಸಿತಕ್ಕೆ ಅವಕಾಶ ಕಲ್ಪಿಸುವ ಮೂಲಕ ಆರ್ಥಿಕ ಅಭಿವೃದ್ಧಿ ಸಾಧಿಸಬೇಕೇ ಎಂಬ ಪ್ರಶ್ನೆ ಸಹಜ ಎದುರಾಗ್ತದ. ಹಿಂಗಾಗಿ ಪರಿಸರದ ಗುಣಮಟ್ಟದ ಒಂದು ವೆಚ್ಚದಲ್ಲಿ ಆರ್ಥಿಕ ಅಭಿವೃದ್ಧಿ ಅಪೇಕ್ಷಣೀಯ ಎಂಬ ಪ್ರಶ್ನೆಗೆ ಉತ್ತರ ಹುಡುಕುವುದು ಕಷ್ಟಕರವಾದಂತಹ ಕೆಲಸವಾಗುತ್ತದೆ ಅಂತಕ್ಕಂಥದ್ದು ಒಂದು ಮೂರನೇ ಪಾಯಿಂಟ್ ಆದಂತಹ ಪರಿಸರ ಗುಣಮಟ್ಟದ ವೆಚ್ಚದಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಮಾಲಿನ್ಯ ನಿಯಂತ್ರಣ. ಇಲ್ಲಿನ ಪರಿಸರ ಅರ್ಥಶಾಸ್ತ್ರವು ಪರಿಸರ ಮಾಲಿನ್ಯ ನಿಯಂತ್ರಣದ ತಾಂತ್ರಿಕ ವಿಧಾನಗಳನ್ನು ಅಭ್ಯಸಿಸುತ್ತದೆ. ಪರಿಸರ ಮಾಲಿನ್ಯಕ್ಕೆ ಕಾರಣವಾಗ್ತಕ್ಕಂತಹ ರೀತಿಯಲ್ಲಿ ಉತ್ಪಾದನಾ ವಿಧಾನಗಳನ್ನು ರೂಪಿಸುವ ಕ್ರಮ, ಮಾಲಿನ್ಯ ನಿಯಂತ್ರಣ, ಮಾಲಿನ್ಯದ ಪರಿಣಾಮವನ್ನು ಕಡಿಮೆ ಮಾಡುವುದರ ರೀತಿಯಲ್ಲಿ ಮೊದಲಾದ ವಿಷಯಗಳಿಗೆ ಪರಿಸರ ಅರ್ಥಶಾಸ್ತ್ರದ ವ್ಯಾಪ್ತಿಗಿದು ಒಳಪಡ್ತೈತಿ. ನೆಕ್ಸ್ಟ್, ಕೋಶೀಯ ಸಾಧನಗಳ ಅಧ್ಯಯನ. ಮಾಲಿನ್ಯ ನಿಯಂತ್ರಣದ ಉದ್ದೇಶದಿಂದ ಸಂಬಂಧಪಟ್ಟವರ ಮೇಲೆ ತೆರಿಗೆ, ಶುಲ್ಕ, ದಂಡ ಮೊದಲಾದವುಗಳನ್ನು ಏನಪ್ಪಾ ಅಂತಂದ್ರೆ ವಿಧಿಸಬೇಕಾಗ್ತದೆ. ಮಾಲಿನ್ಯ ನಿಯಂತ್ರಣದ ಉದ್ದೇಶಕ್ಕೋಸ್ಕರವಾಗಿ ಸಂಬಂಧಪಟ್ಟವರ ಮೇಲೆ ತೆರಿಗೆ, ಶುಲ್ಕ, ದಂಡ ಮೊದಲಾದವು ವಿಧಿಸಬೇಕಾಗ್ತದೆ. ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕೋಶೀಯ ಕ್ರಮಗಳನ್ನು ಕೈಗೊಳ್ಳುವುದರು ಅಗತ್ಯವಾಗ್ತಿರ್ತದೆ. ಮಾಲಿನ್ಯಕ್ಕೆ ಕಾರಣವಾಗುವಂತಹ ಉದ್ಯಮಗಳ ಮೇಲೆ ಅಧಿಕಾರದ ತೆರಿಗೆ ಮತ್ತು ದಂಡವನ್ನು ವಿಧಿಸುವಿಕೆ, ಪರಿಸರ ಮಾಲಿನ್ಯವನ್ನು ಉಂಟು ಮಾಡದ ಉದ್ಯಮಗಳಿಗೆ ಹೆಚ್ಚಿನ ಸಹಾಯಧನ ಹಾಗೂ ರಿಯಾಯಿತಿಗಳನ್ನು ನೀಡುವಿಕೆ ಮೊದಲಾದ ಕ್ರಮಗಳನ್ನು ಪ್ರಾಯೋಗಿಕ ಅತ್ಯವಶ್ಯಕವಾಗಿದೆ.
ಇಲ್ಲಿ ಏನಪ್ಪಾ ಅಂತಂದ್ರೆ ಕೋಶೀಯ ಸಾಧನಗಳ ಅಧ್ಯಯನದಲ್ಲಿ ಏನಂದ್ರೆ ತಪ್ಪಿತಸ್ಥರ ವಿರುದ್ಧ ಕೋಶೀಯ ಕ್ರಮಗಳನ್ನು ಕೈಗೊಳ್ಳುವುದು. ಯಾವ ರೀತಿಯಪ್ಪ ಅಂತಂದ್ರೆ ಈ ಒಂದು ಉದ್ಯಮ ಸಂಸ್ಥೆಗಳಾಗಿರ್ತಾವ, ಕಾರ್ಖಾನೆಗಳಾಗಿರ್ತಾವ, ಫ್ಯಾಕ್ಟ್ರಿಗಳೇನಪ್ಪ ಅಂತಂದ್ರೆ ಅದರಲ್ಲಿ ಏನಪ್ಪಾ ಅಂತಂದ್ರೆ ಹೊಗೆ ಬಿಡುವಂಥ ಮಾಲಿನ್ಯಕಾರಗಳೇನಿರ್ತಾವಲ್ಲ ಅವುಗಳ ಮೇಲೆ ಏನಪ್ಪಾ ಅಂತಂದ್ರೆ ಅತ್ಯವಶ್ಯಕವಾದಂಥದ್ದು ತೆರಿಗೆ ಏನಪ್ಪಾ ಅಂತಂದ್ರೆ ಹೆಚ್ಚಿನ ವಿಧಿಯಲ್ಲಿ ವಿಧಿಸುವುದು. ಹಾಗೆ ಏನಪ್ಪಾ ಅಂತಂದ್ರೆ ಮಾಲಿನ್ಯವನ್ನು ಉಂಟು ಮಾಡದಂತಹ ಉದ್ಯಮಗಳೇನಪ್ಪಾ ಅಂತಂದ್ರೆ ಅವುಗಳಿಗೆ ಹೆಚ್ಚಿನ ಪ್ರೋತ್ಸಾಹಧನ ಕೊಡುವುದು ಅಥವಾ ಸಹಾಯಧನವನ್ನು ನೀಡುವುದರ ಮೂಲಕ ಅವುಗಳೇನಪ್ಪಾ ಅಂತಂದ್ರೆ ಉನ್ನತ ಹಂತಕ್ಕೆ ಇವರು ತೆಗೆದುಕೊಳ್ಳಬಹುದು ಅಂತಕ್ಕಂಥ ಈ ಒಂದು ಕೋಶೀಯ ಸಾಧನಗಳ ಅಧ್ಯಯನವಾಗ್ತದೆ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ವಿವಿಧ ಅರ್ಥಶಾಸ್ತ್ರಗಳಲ್ಲಿ ಪರಿಸರ ಸಮಸ್ಯೆಯ ಅಧ್ಯಯನ. ವಿವಿಧ ಅರ್ಥಶಾಸ್ತ್ರಗಳು ವಿಭಿನ್ನ ರೀತಿಗಳಲ್ಲಿ ಪರಿಸರ ಸಮಸ್ಯೆಗಳನ್ನು ಹೊಂದಿರ್ತದ. ಬಂಡವಾಳಶಾಹಿ ಅರ್ಥಶಾಸ್ತ್ರಗಳಲ್ಲಿ ಇರುವಂತಹ ಪರಿಸರ ಸಮಸ್ಯೆಗಳು ಯೋಜಿತ ಅರ್ಥವ್ಯವಸ್ಥೆಗಳಿರ್ತಕ್ಕಂತಹ ಪರಿಸರ ಸಮಸ್ಯೆಗಳಿಂದ ಇದು ಭಿನ್ನವಾಗಿರ್ತದ. ಈ ಒಂದು ಅರ್ಥಶಾಸ್ತ್ರಗಳಲ್ಲಿ ಏನಪ್ಪಾ ಅಂತಂದ್ರೆ ವಿವಿಧ ರೀತಿಯಿಂದ ಸಮಸ್ಯೆಗಳನ್ನು ಹೊಂದಿರ್ತವೆ. ಹಾಗೆ ಬಂಡವಾಳಶಾಹಿ ಅರ್ಥಶಾಸ್ತ್ರಗಳಲ್ಲಿ ಅರ್ಥವ್ಯವಸ್ಥೆ ಇರತಕ್ಕಂಥ ಪರಿಸರ ಸಮಸ್ಯೆಗಳು ಯೋಜಿತ ಅರ್ಥವ್ಯವಸ್ಥೆಗಳಿರತಕ್ಕಂಥ ಸಮಸ್ಯೆಗಳಿಂದ ಭಿನ್ನವಾಗಿರ್ತದೆ. ಅದರಂತೆ ಅಭಿವೃದ್ಧಿ ಹೊಂದಿದ ದೇಶಗಳು ಅನುಭವಿಸುತ್ತಿರುವ ಪರಿಸರ ಸಮಸ್ಯೆಗಳ ಸ್ವರೂಪವು ಅಭಿವೃದ್ಧಿಶೀಲ ದೇಶಗಳು ಎದುರಿಸುತ್ತಿರುವ ಪರಿಸರ ಸಮಸ್ಯೆಗಳ ಸ್ವರೂಪಕ್ಕಿಂತ ಬೇರೆದಾಗಿರಬಹುದು. ಪರಿಸರ ಅರ್ಥಶಾಸ್ತ್ರ ಇವೆಲ್ಲವುಗಳನ್ನು ತೌಲನಿಕವಾಗಿ ಅಧ್ಯಯನ ಮಾಡ್ತದ. ಈ ಅಧ್ಯಯನ ಅನುಭವದ ಆಧಾರದಲ್ಲಿ ಪರಿಸರ ಅರ್ಥಶಾಸ್ತ್ರವು ಅನ್ವಯಿಸಿ ವಿಶ್ಲೇಷಿಸಬಹುದಾಗಿರುತ್ತದೆ ಅಂತಕ್ಕಂಥದ್ದು ಈ ಒಂದು ಪರಿಸರ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ವ್ಯಾಪ್ತಿ ಏನಪ್ಪಾ ಅಂತಂದ್ರೆ ಇಷ್ಟಿದೆ. ಇನ್ನೇನಪ್ಪಾ ಅಂತಂದ್ರೆ ಕೊನೆಯದಾಗಿ ಏನಂದ್ರೆ ಈ ಒಂದು ಪರಿಸರ ಅರ್ಥಶಾಸ್ತ್ರ, ಈ ಒಂದು ಪರಿಸರ ಅರ್ಥಶಾಸ್ತ್ರದಿಂದ ಎಷ್ಟೆಲ್ಲ ಉಪಯೋಗ ಆಗ್ತದ ಅಂತಕ್ಕಂಥದ್ದು ನೋಡೋದಾದ್ರೆ, ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಪರಿಸರ ಅರ್ಥಶಾಸ್ತ್ರದಿಂದ ಇಲ್ಲೇನಪ್ಪಾ ಅಂತಂದ್ರೆ ಪರಿಸರದ ಒಂದು ಗುಣಮಟ್ಟದ ವೆಚ್ಚದಲ್ಲಿ ಅಭಿವೃದ್ಧಿ ಆಗ್ತದ. ಈ ಒಂದು ಪರಿಸರದಿಂದ ಏನಪ್ಪಾ ಅಂತಂದ್ರೆ ಪರಿಸರದ ಇರ್ತಕ್ಕಂತಹ ಗುಣಮಟ್ಟದ ವೆಚ್ಚದಲ್ಲಿ ಏನಂದ್ರ ಇದು ಅಭಿವೃದ್ಧಿ ಆಗ್ತದ. ಹಿಂದ್ಗಡೆ ಏನಂದ್ರ ಮಾಲಿನ್ಯ ನಿಯಂತ್ರಣ ಮಾಡಬಹುದು. ಏನು ಪರಿಸರದಿಂದ ನಾವು ಏನಾದ್ರೂ ಮಾಡಿದ್ರೆ ಸಹಿತ ಈ ಒಂದು ಪರಿಸರದಿಂದ ಏನಪ್ಪಾ ಅಂತಂದ್ರ ಮಾಲಿನ್ಯ ನಿಯಂತ್ರಣ ಮಾಡ್ಬೋದು. ಹಾಗೆ ಕೋಶೀಯ ಸಾಧನಗಳ ಅಧ್ಯಯನ ಸಹಿತ ಮಾಡ್ಬೋದು. ಹಾಗೆ ವಿವಿಧ ಅರ್ಥವ್ಯವಸ್ಥೆಗಳಲ್ಲಿ ಪರಿಸರ ಸಮಸ್ಯೆಗಳನ್ನು ಅಧ್ಯಯನ ಮಾಡ್ಬೋದು. ಹಾಗೆ ಪರಿಸರದ ಸಮತೋಲನ ಸಹಿತ ಮಾಡ್ಬೋದು. ಕ್ಷೇಮಾಭ್ಯುದಯ ಅರ್ಥಶಾಸ್ತ್ರದ ಶಾಖೆ ಮಾಡ್ಬೋದು. ಸಂಪನ್ಮೂಲಗಳ ಬಳಕೆ ಮತ್ತು ಸಂರಕ್ಷಣೆ ಸಹಿತ ಈ ಒಂದು ಏನಂದ್ರೆ ಈ ಒಂದು ಪರಿಸರ ಅರ್ಥಶಾಸ್ತ್ರದಿಂದಲೇ ಸಹಿತ ಇಷ್ಟೆಲ್ಲವೇನಪ್ಪ ಅಂತಂದ್ರೆ ನಾವು ಮಾಡಲಿಕ್ಕೆ ಸಾಧ್ಯ ಆಗ್ತದ ಅಂತಕ್ಕಂಥದ್ದು ಈ ಒಂದು ಮೊದಲನೇ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಪರಿಸರ ಅರ್ಥಶಾಸ್ತ್ರದಲ್ಲಿ ಬರುವಂತಹ ಪರಿಸರ ಅರ್ಥಶಾಸ್ತ್ರದ ಸ್ವರೂಪ ಹಾಗೂ ವ್ಯಾಪ್ತಿ ಏನೇನಪ್ಪ ಅಂತಂದ್ರೆ ನಾವು ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಂಡೆವು. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳನ್ನು ನೋಡಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, BA 6ನೇ ಸೆಮಿಸ್ಟರ್ ಯಾವ್ದಾದ್ರು ನೋಟ್ಸ್ಗಳು PDFಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜನರಪ್ಪ ಅಂತಂದ್ರೆ ನಿಮಗೆ ಬೇಕಾದ ನೋಟ್ಸ್ಗಳು ದೊರೆಯುತ್ತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಮುಂದಿನ ಅಧ್ಯಾಯದೊಂದಿಗೆ ಬರೋಣ. ಧನ್ಯವಾದಗಳು.